ಹೇಳ್ರಿ, ಸಸ್ಪೆಂಡ್ ಮಾಡ್ರಿ. ನೀವು ಬೇರೆ ತಾಲೂಕು ಹಾಕಿ ನೀವೇನ್ ತಲೆ ಇದೆಯಾ ನಿಮಗೆ? ಸಸ್ಪೆಂಡ್ ಮಾಡ್ರಿ, ವಾರ್ಡನ್ ಸಸ್ಪೆಂಡ್ ಮಾಡಿ, ವಾರ್ಡನ್ ಸಸ್ಪೆಂಡ್ ಮಾಡ್ಬೇಕು ನನಗೆ. ನನಗೆ ನಾಳೆ ಆರ್ಡರ್ ಬರಬೇಕು, ಡಿ ಸಿಗೆ ಹೇಳ್ತೇನೆ ನಾನು. ಅಡಿಗೆ ಏನೇನು ಏನು ಏನೇನು ಅಡಿಗೆ ಮಾಡಿ ತೋರ್ಸು. ಇವತ್ತು ಮೆನು ಏನು ತೋರ್ಸು. ಸಾಂಬಾರು ಆಯ್ತು. ಹ್ಞೂ, ಮತ್ತೇನು ಮಾಡಿದ್ರಿ?
ಮತ್ತು ಮುದ್ದೆ ಮಾಡಿ
ತೋರ್ಸು, ಮುದ್ದೆ ತೋರ್ಸು, ಮುದ್ದೆ ತೋರ್ಸು, ಮುದ್ದೆ ತೋರ್ಸು.
ಮಜ್ಜಿಗೆ ಶಾಂಪಲ್
ಹ್ಞೂ, ಶಾಂಪಲ್ ಇದು ಪ್ರತಿದಿನ ಇದೇ ಶಾಂಪಲ ಟೈಮ ಶಾಂಪಲ್. ಆಮೇಲೆ ಊಟ
ಮುಂದೋಗಿ ಮುಂದೋಗಿ.
ಮುದ್ದೆ, ಸಾರು, ಅನ್ನ, ಮಜ್ಜಿಗೆ, ಚಟ್ನಿ, ಉಪ್ಪಿನಕಾಯಿ.
ಹ್ಮ್ ಉಪ್ಪಿನಕಾಯಿ, ಮುದ್ದೆ, ಅನ್ನ, ಚಿಕನ್. ಹಾ, ಶನಿವಾರ.
ಸರ್ ಟಾಯ್ಲೆಟ್ ಎಲ್ಲ ತೊಳಸ್ತಾರಂತ ಸರ್ ಮಕ್ಕಳ ಕೈಲಿ. ಪೇರೆಂಟ್ಸ್ ತುಂಬಾ ಜನ ನನಗೆ ಫೋನ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಮುದ್ದೆ ಈಗ ಮೊನ್ನೆಯಿಂದ ಕೊಡ್ತಾ ಇದ್ದಾರಾ? ಈಗ ಹಿಂದೆ ಕೊಡ್ತಾ ಇರ್ಲಿಲ್ವಾ?
ನಾವಿದ್ದೀವಿ ನಿಮ್ ಜೊತೆಗೆ,
ಹಾ,
ಹೆದರಬೇಡಿ. ಅವರಿಗೆ ಬರ ಹುಡುಗಿಯರಿಗೆ ಬರೋದು
ಊಟ ಕರೆಕ್ಟಾಗಿ ಊಟ ಕೊಡ್ತಾ ಇದ್ದಾರ? ಕರೆಕ್ಟಾಗಿ ಹೇಳ್ಬೇಕು ನಿಮಗೆ. ಊಟ ಮೊನ್ನೆಯಿಂದ ಕೊಡ್ತಾ ಇದ್ದಾರೆ.
ಹಿಂದೆ ಕೊಡ್ತಾರೆ.
ನಾವು ನಮ್ಮ ಹುಡುಗರ ಇವ್ರು ಬಂದು ತಹಸೀಲ್ದಾರ್ ಬಂದ್ಮೇಲೆ ಕೊಡ್ತಾ ಇದ್ದಾರಾ? ಅಲ್ಲಿವರೆಗೆ ಸರಿ ಕೊಡ್ತಾ ಇರ್ಲಿಲ್ಲ, ಮುದ್ದೆ ಕೊಡ್ತಾ ಇರ್ಲಿಲ್ಲ. ವಾರ್ಡನ್ ಎಲ್ಲಿದ್ದಾರೆ? ಏ ವಾರ್ಡನ್ ಎಲ್ಲಮ್ಮ? ಅಲ್ಲಿವರೆಗೆ ಕೊಟ್ಟಿಲ್ಲ, ರಾಗಿ ಮುದ್ದೆ ಕೊಟ್ಟೇ ಇಲ್ಲ ನಿಮಗೆ. ಸುಮ್ಮನೆ ತೋರಿಸ್ತಿದ್ರ?
ಬೇಡಪ್ಪ, ನಾವು ಹೋಗಲ್ಲ.
ಚಿಕನ್ ಚಿಕನ್ ಕೊಡ್ತಾರೆ, ಊಟಕ್ಕೆ ಮಾತ್ರ ಕೊಡ್ತಿದ್ರ? ಹೆದರ್ಸ್ತಾರ ನಿಮಗೆ? ಅದೆಲ್ಲ ಏನಿಲ್ಲ. ಯಾಕೆ ಬಾತ್ರೂಮ್ ತೊಳೆಯಕ್ಕೆ ಯಾರಿಲ್ಲ ನಮ್ಮ?
ಬರ್ರಿ ಮುಂದೆ ಬರ್ರಿ ಮೇಡಮ್.
ಮತ್ತೆ ಇವ್ರ ಹತ್ರ ಯಾಕೆ ತೋರಿಸ್ತೀರಿ?
ಮಕ್ಕಳ ತೊಳಸ್ತಾರೆ.
ಅದು ಅವಾಗ ತೊಳಸ್ತಿದ್ರು, ತಹಶೀಲ್ದಾರ್ ಬಂದೋದ್ಮೇಲೆ.
ಅವರು ಬಂದ್ರೆ ಸರಿ.
ಬಾರಮ್ಮ ಇಲ್ಲಿ, ತಮಾಷೆ ಮಾಡಬೇಡಿ, ಎಲ್ಲ ಸಸ್ಪೆಂಡ್ ಮಾಡ್ಬಿಡ್ತೇನೆ ನೋಡಿ ಎಲ್ಲರೂ ನಿಮ್ಗೆ. ಯಾಕೆ ಬಾತ್ರೂಮ್ ತೊಳಿಸ್ತೀರಿ ನೀವು? ಮತ್ತೆ ಯಾರು ತೊಳೆಯೋದು ನಿಮ್ಗೆ?
ತೊಳಸ್ಬಾರ್ದು ಮಕ್ಕಳು.
ಆ ಮಕ್ಕಳು ಓದಕ್ ಬಂದಿದ್ದ, ನಿಮ್ ಬಾತ್ರೂಮ್ ತೊಳೆಯಕ್ ಬಂದಿದ್ದೆ. ಯಾರಮ್ಮ ತೋರ್ಸಕ್ ಹೇಳಿದ್ದು ಬಾತ್ರೂಮ್ ಹೇಳಿ? ಯಾರು ಹೇಳಿ?
ಹೇಳ್ಬೇಕು, ವಾರ್ಡನ್ನ ಅಥವಾ ಇವರ?
ಅಜ್ಜಿ ಪರವಾಗಿಲ್ಲ ಹೇಳಿ. ಇದ್ರ ಮೂರು ಜನದಲ್ಲಿ ಯಾರು
ನಿಮಗೇನ್ ಮಾಡಲ್ಲ ಹೇಳ್ರಿ,
ಹೇಳಿ? ರಾತ್ರಿ ಯಾರು ಗಂಡಸೆಲ್ಲ ಬರ್ತಾರ?
ಹೆದರ್ಬೇಡ್ರಿ.
ಯಾರು ಹುಡುಗರು ಯಾರು ಬರ್ತಾರ? ಗಂಡಸರು ಯಾರು ಬರೋರಿದ್ದಾರ? ಕ್ಯಾಮ್ರಾ ಆಫ್ ಮಾಡ್ತಾರ? ಅದೆಲ್ಲ ಇಲ್ಲ. ಹಾ, ಆ ಥರ ಏನಿಲ್ಲ ತಾನೆ? ಹಾ, ಹ್ಮ್ ಯಾಕೆ ಮುದ್ದೆ ಕೊಟ್ಟಿಲ್ಲ ಹೇಳು? ಮುದ್ದೆ ಯಾಕೆ ಕೊಟ್ಟಿಲ್ಲ? ಮೆನು ಪ್ರಕಾರ ಯಾಕೆ ಕೊಟ್ಟಿಲ್ಲ ನೀವು?
ಸರ್, ಅದು ಮಾಡಿದ್ದೆ ಸರ್, ಈಗ ಮಾಡ್ತಾ ಇದ್ದೀನಿ ಸರ್.
ಅಲ್ಲಿ ಮೇಡಮ್ ಏನಾಗುತ್ತೆ, ಅವರು ಏನು ಕೊಡ್ತಾರೆ ರೇಷನ್ ಇವ್ರಿಗೆ ಕೊಟ್ಟು ಅವ್ರು ಹೋಗ್ತಾರೆ ಕೀ ಹಾಕೊಂಡು. ರೇಷನ್ ಕೀ ಅವ್ರ ಹತ್ರನೇ ಇರುತ್ತೆ. ಅವ್ರು ಎಷ್ಟು ಕೊಡ್ತಾರೆ ಇವ್ರು ಅಷ್ಟು ಮಾಡ್ತಾರೆ ಅಷ್ಟೇ.
ಹ್ಮ್ ಅಷ್ಟು ವಾರ್ಡನ್
ಅದು ಇವರು ಲೆಕ್ಕದಲ್ಲ
ಲೆಕ್ಕದ ಪ್ರಕಾರ ಕೊಡ್ಬೇಕಲ್ಲ.
ಆ ಎಮ್ಮನ್ ಸಸ್ಪೆಂಡ್ ಬರೀ.
ಸರ್, ಲೆಟರ್ ಮಾಡಿದ್ದೀನಿ ಸರ್.
ಮಾಡಿ ಮಾಡಿ ಸಸ್ಪೆಂಡ್ ಬರೀ. ವಾರ್ಡನ್ ಸಸ್ಪೆಂಡ್ ಮಾಡಿ. ಇವರಿಗೆಲ್ಲರಿಗೂ ನೋಟಿಸ್ ಕೊಡಿ. ಇವರಿಗೆಲ್ಲ ಇವ್ರು ಯಾಕೆ ಹೇಳ್ಬೇಕ ಹೇಳ್ಬೇಕಲ್ಲ ಇವರು ತಾಲೂಕು ಆಡಳಿತಕ್ಕೆ ಹೇಳ್ಬೇಕಲ್ಲ ನೀವು.
ಸರಿ
ನಿಮ್ಮ ಮಕ್ಕಳಿದ್ರೆ ಹೆಂಗೆ ಇರ್ತೀರಾ ನೀವು? ಇವ್ರಿಗೆ ನೋಟಿಸ್ ಕೊಡಿ ಮೂರು ಜನರಿಗೆ.
ಸರಿ ಸರ್.
ಹೇಳಿ ನೀವು, ಇವರು ಕಾಯಂ ಯಾರು ಇದ್ದೀರಾ ಇವರು ಅಥವಾ ಇದ ಯಾರು ಯಾವ ಕಾಂಟ್ರಾಕ್ಟ್ ಯಾರು ಯಾರು ಇದರಿಂದ ಬಂದಿದ್ದೀರಿ ನೀವು?
ಶಿವಮೊಗ್ಗ ಬಾಳೆಗುಂಡಿ ಸುರೇಶ್.
ಸುರೇಶ್ ಸುರೇಶಿಗೆ ಹೇಳಿದ್ರು ಮೂರು ಜನ ತೆಗಿ.
ಹಲೋ ಸರ್, ನಮಸ್ತೆ ಸರ್.
ನಾನು ಹೇಳ್ತೀನಿ ಸುರೇಶಿಗೆ ಹೇಳಿ, ಆವಾಗಲೇ ಗೊತ್ತಾಗುತ್ತೆ ಇವರಿಗೆಲ್ಲ ಅನುಭವಿಸ್ತೀರಲ್ಲ.
ನಮಸ್ತೆ. ಎಮ್ ಎಲ್ ಎ ಸಾಹೇಬ್ರು ಮಾತಾಡ್ತಾರೆ.
ಯಾರು
ಮಲ್ಲೇಶ್.
ಡಿ ಡಿ ಅವರೇ, ಆ ವಾರ್ಡನಿಗೆ ಒಂದು ಸಸ್ಪೆಂಡ್ ಮಾಡ್ರಿ.
ಇಂದ್ರ ಇಂದ್ರ
ಇಂದಿರಾ ಅಂತ ಹೇಳಿ ರಿಪ್ಪನಪೇಟೆ ವಾರ್ಡನಿಗೆ ಹಾಕಿದ್ದ ತೆಗೆದಾಕ್ಬಿಡಿ ಅವರು. ಈಗ ಯಾರಿಗೂ ಬೇರೆ ಇನ್ಚಾರ್ಜ್ ಕೊಡಿ, ಇನ್ಚಾರ್ಜ್ ಕೊಡಿ.
ಮಕ್ಕಳ ಜೊತೆ ಇಲ್ಲ ಹಾಕಿದ್ದಾರೆ.
ಇವರಿಗೆಲ್ಲ ನೋಟಿಸ್ ಕೊಡಿ, ಅಡುಗೆ ಅವರಿಗೆಲ್ಲ ಮಾಡಿಬಿಡಿ, ತೆಗೆದು ಬಿಡಿ. ಎಮ್ಮನ್ ತೆಗೆದು ಬಿಡಿ. ಎಲ್ಲರೂ ಬೇರೆ ಕಡೆ ಸಸ್ಪೆಂಡ್ ಮಾಡಿ, ತೆಗಿಯಕ್ಕೆ ಹೋಗ್ಬೇಡಿ, ಸಸ್ಪೆಂಡ್ ಮಾಡಿ. ಹೇಳ್ರಿ, ಸಸ್ಪೆಂಡ್ ಮಾಡ್ರಿ. ನೀವು ಬೇರೆ ತಾಲೂಕು ಹಾಕಿ ನೀವೇಂತ ತಲೆ ಇದೆಯಾ ನಿಮಗೆ? ಸಸ್ಪೆಂಡ್ ಮಾಡ್ರಿ, ವಾರ್ಡನ್ ಸಸ್ಪೆಂಡ್ ಮಾಡಿ, ವಾರ್ಡನ್ ಸಸ್ಪೆಂಡ್ ಮಾಡ್ಬೇಕು ನನಗೆ.
ಡಿ ಸಿ ಅವರಿಗೆ ಲೆಟರ್ ಹಾಕಿದ್ದೀನಿ.
ನನಗೆ ನಾಳೆ ಆರ್ಡರ್ ಬರಬೇಕು, ಡಿ ಸಿಗೆ ಹೇಳ್ತೇನೆ ನಾನು. ಆ ಎಮ್ಮನ್ ಸಸ್ಪೆಂಡ್ ಮಾಡ್ಬೇಕು. ಇಲ್ಲಿ ಮಕ್ಕಳಿಗೆ ಮುದ್ದೆ ಕೊಡದೇನೆ ಫೋಟೋದಲ್ಲಿ ತೋರಿಸ್ಕೊಂಡು ಮಾಡಿದ್ದೆ ಎಮ್ಮ. ಸಸ್ಪೆಂಡ್ ಮಾಡಿ ನನಗೆ ಆದೇಶ ಕಳಿಸ್ಬೇಕು ಇಮಿಡಿಯೇಟ್ಲಿ. ಓಕೆ, ಇವರಿಗೂ ನೋಟಿಸ್ ಕೊಡಿ, ಗೊತ್ತಾಗುತ್ತೆ.